ಅದೊಳೆ ನಿಮ್ಮ ಅಣ್ಣ ಬಂದ, ಅದೇನು ಮಾತಾಡು. ಅಣ್ಣ ಕುತ್ಕೊಳ್ಳೋ, ಯಾಕೆ ನಿಂತಿದ್ದೀ? ಕುತ್ಕೋ, ಮಾತಾಡೋಣ.
ಅದ್ಯಾಕೆ ಸಪ್ಕಾಗಿದ್ಯಾ? ಅದೇನಂತ ಹೇಳು ಬೇಗ ಬೇಗ. ನಾನೇನು ಕುತ್ಕೊಳಲ್ಲ, ನಿಂತ್ಕೊಂತೀನಿ. ನೀವೆಲ್ಲ ಕೂತಿದ್ರಲ್ಲ, ಮಾತಾಡ್ರಿ ಬೇಗ ಬೇಗನೆ. ಅದ್ಯಾಕೆ ಖುಷಿ ಸಪ್ಕಿದ್ಯಾ? ಹ್ಞೂ, ಖುಷಿಯಾಗಿರು. ಹ್ಞೂ, ಸಪ್ಪೆ ಮರೆ ಮಾಡ್ಕೋಬೇಡ ನೀನು. ಯಾಕಂಗೆ ಸಪ್ಕಾಗಿದೆಯಾ ಸುಮ್ಮನೆ? ಅದೇನು ಹೇಳ್ಬೇಕೋ ಬೇಗ ಬೇಗ ಮುಗಿಸು ಹೇಳಿ. ಗಿರ್ಜಾಂಟಿ ಮತ್ತು ಮಲೇಶ್ ಅಂಕಲು ಬಂದಿದ್ದಾರೆ ತಾನೆ, ಕರ್ಕೊಂಬರೋಕೊಂದಿದ್ದಕ್ಕೆ ಕರ್ಕೊಂಬಂದಿನ ತಾನೆ, ಮಾತಾಡು ಬೇಗ ಬೇಗ. ಹ್ಞೂ, ಅಂಕಲ್ಗೆ ಏನು ಕೆಲಸ ಐತೆ ಅಂತ ಹೇಳ್ತಿತ್ತಪ್ಪ. ಹ್ಞೂ, ಬೇಗ ಬೇಗ ಹೇಳಿ ನಡಿಯನ್ನು. ಹ್ಞೂ, ಒಂದು ಗಂಟೆ ಕಟ್ಲೆ ಏನು ಮಾಡಬೇಡ. ಹೇಳೋದು ಒಂದೇ ವಿಚಾರ ತಾನೇ. ಅದು ಯಾಕೆ ಅಷ್ಟುದ್ದ ಹ್ಞೂ ಸಪ್ಪೆ ಮರೆ ಮಾಡ್ಕೊಂಡು ಕುತ್ಕೋಬೇಡ ಕಣವ ನೀನು. ಅದು ಏನು ಹೇಳ್ಬೇಕು ಅಂತಿದೆ ಹೇಳು. ಹ್ಞೂ.
ದೀಪನು ಕರ್ಕೊಂಬರ್ಬೇಕು ತಾನೇ?
ಥೂ, ಅವಳು ಕೆಲಸ ಮಾಡ್ತಿದ್ಲು ಕಣೆ, ಮಾತಾಡಿ ಬಂದೆ ನಾನು. ಬಾರೆ ಅಂತ ಕರ್ದೆ ನಾನು, ಅವಳು ಬರಲಿಲ್ಲ. ಅದೇನು ಮಾತಾಡಕ್ಕೆ ಹೇಳು ಖುಷಿ, ನನಗೂ ಗೊತ್ತ ಗೊತ್ತಿರೋ ವಿಚಾರವೇ ಅಲ್ಲ ಅಲ್ವಾ ಅಂತ ಅಂದ್ಲು. ಎಲ್ಲ ನಾವಿಬ್ರು ಮಾತಾಡ್ತಿದ್ವಿ ಇಷ್ಟೋ ತನಕ, ಅದನ್ನೇ ವಿಚಾರನೇ ಮಾತಾಡ್ತಿದ್ವಿ. ನೀನು ಹೇಳು ಅಪ್ಪ ಅಮ್ಮಂಗೆ ಮತ್ತು ಸುಮತಿ ಗಿರ್ಜಾಂಟಿಗೆ ಮತ್ತು ಮಲ್ಲೇಶ್ ಅಂಕಲ್ಗೆ. ನಮಗೆಲ್ಲ ಗೊತ್ತಿರೋ ವಿಷಯನೇ ತಾನೇ, ಮತ್ತೇನು ನಾ ಅವ್ರಿಗೆ ಹೇಳೋದು? ಅವಳನ್ನೇನು ಕರೆಯೋದು, ಬತ್ತಾಳ್ ತಕ ಆಮೇಕೆ.
ಅಣ್ಣ ಅದು
ಅದೇನದು ಮತ್ತೊಂದು ಸರಿ ಅದು ಅಂತ್ಯ? ಅದೇನದು ಮು ಮಾತಾಡು ಬೇಗ ಬೇಗ ಖುಷಿ. ಏನದು? ಅಂಕಲ್ನ ಆಂಟಿರ್ನ ಎಲ್ಲನೂ ಅಪ್ಪ ಅಮ್ಮನೂ ಕೂರ್ಸ್ಕೊಂಡು ಮೀನ್ ಮೇಲೆ ಸಪ್ಕಾಕೊಂಡು ಕೂತ್ಕೊಂಡ್ರೆ ಏನು ಅನ್ಕೊಳಲ್ವಾ ಅವರು?
ನಾನು ನಿನ್ನ ಹತ್ರನೇ ಬರ್ತೀನಿ.
ಬಾ, ಅದಕ್ಕೇನಂತೆ, ಬಾ ಕುತ್ಕೋ ಬಾ ಇಲ್ಲಿಗೆ ಬಂದು.
ಅಪ್ಪ, ಅಮ್ಮ, ರಘು ಅಣ್ಣ, ಗಿರ್ಜಾಂಟಿ, ಇವತ್ತು ನಾನು ನಿರ್ಧಾರ ತಿಳಿಸೋಕೆ ನಿಮ್ಮನ್ನೆಲ್ಲ ಕರೆಸಿದ್ದೀನಿ ಅಷ್ಟೇನೆ. ನಾನು ಇದರಲ್ಲಿ ಯಾರಿಗೆ ಏನು ಬೇಜಾರಾಗುತ್ತೆ ನನಗಂತೂ ಗೊತ್ತಿಲ್ಲ. ಬಟ್ ಅಪ್ಪ ಹೇಳಿದ ಹಾಗೆ ಬದುಕು ನನ್ನದೇ, ಬದುಕೋಳು ನಾನೇ. ಹಾಗಾಗಿ ತುಂಬ ಯೋಚನೆ ಮಾಡಿದ್ದೀನಿ. ನಾನು ಭುವನ ಮದುವೆ ಆಗಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಅವನಿಗೆ ಅವನ ಆಫೀಸ್ನಲ್ಲಿ ಏನೋ ಮೀಟ್ ಇಂಪಾರ್ಟೆಂಟ್ ಕೆಲಸ ಇದೆಯಂತೆ. ಇನ್ನು ಒಂದು ವಾರದೊಳಗೆ ಅರ್ಜೆಂಟ್ ಅವನ್ನ ಅಲ್ಲಿಗೆ ಹೋಗ್ಬೇಕಂತೆ. ಹೋದರೆ ಬರೋದು ಆರು ತಿಂಗಳು ಆಗುತ್ತಂತೆ. ಅಷ್ಟು ದಿನ ನನಗೆ ಅವನ್ನ ಅವನ್ನ ಬಿಟ್ಟಿರೋಕೆ ಆಗಲ್ಲ. ಸೊ ಪ್ಲೀಸ್, ಇನ್ನು ಒಂದು ವಾರದಲ್ಲೇ ನಾವಿಬ್ಬರು ಮದುವೆ ಮಾಡಿಕೊಡಿ. ನನಗೆ ಅದ್ದೂರಿಯಾಗಿ ಮದುವೆ ಆಗೋಕ್ಕೆ ನನಗೇನು ಇಷ್ಟ ಇಲ್ಲ. ಎಲ್ಲಾದರೂ ಸರಿ, ಒಂದು ದೇವಸ್ಥಾನದಲ್ಲಾದರೂ ಆಯಿತು, ಭುವನ್ನು ನನ್ನ ಕುತ್ತಿಗೆಗೆ ತಾಳಿ ಕಟ್ಟಿದ್ರೆ ಸಾಕು. ಹೇಯ್, ಏನೇ ಅನ್ಕೊಂಡ್ಬಿಟ್ಟಿದ್ಯಾ ನೀನು? ಹಾಂ, ಅಷ್ಟು ದೊಡ್ಡವಳಾಗ್ಬಿಟ್ಟಿದ್ಯಾ ನೀನು? ಎಲ್ಲ ನೀನೇ ತೀರ್ಮಾನ ಮಾಡ್ಕೊಂಡಾಗಿದೆ. ನಮ್ಮನ್ನೆಲ್ಲ ಈ- ಕೇಳೋದು ಏನೇ ಇತ್ತು ನಿನಗೆ? ಆ ತಿಂಗಳು ಕಾಯೋಕೆ ಆಗದೆ ಇರೋ ಅಷ್ಟು ಅದೇನು ಮೋಡಿ ಮಾಡಿದ್ದಾನೆ ಅವನು? ಹಾಂ, ನೀನೇ ಹಿಂಗೆ ನನ್ನ ತಲೆ ಮೇಲೆ ಚಪ್ಪಟಿ ಕಾಳು ಎತ್ತಾಕ್ತೀಯಾ ಅಂದ್ಕೊಂಡೇ ಇರಲಿಲ್ಲ ಕಣೆ ಖುಷಿ. ಯಾಕೆ ಶಾಂತಕ, ಹಾಂ, ಹುಡುಗಿ ಬೈತಿದೀಯಾ? ಹಾಂ, ಯಾಕೆ? ಅವಳೇನು ತಪ್ಪು ಮಾತಾಡಿದ್ಲು? ನೀನು ಹ್ಞೂ ನೀನು ಬಂದು ರಘುನು ಮತ್ತು ದೀಪನ ಇಷ್ಟಪಡ್ತಾಳೆ ಅಂತ ಕೇಳಿದಾಗ ಹಿಂದೆ ಮುಂದೆ ಯೋಚನೆ ಮಾಡಿದಾಗೆ ನಾನು ನನ್ನ ಗಂಡ ಒಪ್ಪಿಗೆ ಕೊಡ್ಲಿಲ್ವಾ? ಈಗ ಹ್ಮ್, ಅದೇ ರಿಪೀಟ್ ಆಗ್ತಿದೆ ಅಷ್ಟೇ. ಏನಿದೆ ಹೇಳು? ನಾವು ಇದೇ ಜಾಗದಲ್ಲಿ ಇವತ್ತು ನೀವು ಇದ್ದೀರಾ ಅಷ್ಟೇನೆ. ನಾವಿದ್ದಿದ್ದ ಜಾಗದಾಗೆ. ದಯವಿಟ್ಟು ಇದಕ್ಕೆ ಒಪ್ಪಿಗೆ ಕೊಡಿ. ನನ್ನ ಮಗನ ಭವಿಷ್ಯ ನಿಮ್ಮ ಕ ನಿಮ್ಮ ಕೈಯಲ್ಲಿದೆ. ಕಾಪಾಡೋಕ್ಕೋಸ್ಕರನಾದರೂ ಖುಷಿನ ನನ್ನ ಮನೆಗೆ ಕೊಡಿ. ನೋಡಿ ಶಾರದಾ ಶಾಂತಕ್ಕ, ಇಪ್ಪತ್ತು ವರ್ಷದಿಂದ ನಮ್ಮನ್ನ ನೋಡ್ತಾ ಇದ್ದೀರಾ. ನಿಮ್ಮ ಮಗಳನ್ನ ನಾವು ಚೆನ್ನಾಗೇ ನೋಡ್ಕೊಂತೀವಿ. ಹ್ಞೂ ನೋಡ್ಕೊಳ್ಳಲ್ಲ ಅನ್ಸುತ್ತಾ ನಿಮಗೆ? ಹಾಂ ಹೇಳಿ ಶಾಂತಕ್ಕ. ಹಾಂ ಇದೇ ಆ, ದೀಪನೂ ಇದ್ದಂಗೆ ತಾನೇ ನನಗೂ ಖುಷಿ. ಹಾಂ ಭೇದ ಭಾವ ನಾನು ಯಾವತ್ತಿಗೂ ಮಾಡಿಲ್ಲ. ಹ್ಞೂ ಈಗ ಈ ರೀತಿ ಅವಳಿಗೆ ಖುಷಿಗೆ ಬೈದ್ರೆ ಏನು ಅಂತ ಹಾಂ ಹೇಳು. ಆಗಲ್ಲ ಗಿರ್ಜಿ, ಆಗಲ್ಲ. ಖುಷಿಗೆ ನಾವು ಈಗಲೇ ಮದುವೆ ಮಾಡಬೇಕು ಅಂದ್ಕೊಂಡೇ ಇರಲಿಲ್ಲ. ನನಗೆ ಈ ಟೈಮ್ಗೆ ಇಲ್ಲಿ ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಕಣೆ. ಅವಳು ಅವಳ ಅಪ್ಪನೂ ಏನು ನಿರ್ಧಾರ ಮಾಡ್ಕೊಂಡಿದ್ದಾರೆ ಅಂತಲೂ ನನಗೆ ಗೊತ್ತಿಲ್ಲ, ಸರಿನಾ? ಏನಂತ ತಿಳ್ಕೊತಿದಾರೋ ಗೊತ್ತಲ್ಲ. ನಾನೇನು ಮಾತಾಡಲಿ ಈಗ? ನೋಡು ಗಿರ್ಜಿ, ನಿನಗೆ ಬೇಜಾರಾದರೂ ಪರವಾಗಿಲ್ಲ ಕಣೆ, ನನಗೆ ಈ ವಿಷಯದಲ್ಲಿ ಅಸಮಾಧಾನನೇ ಇರೋದು, ಸರಿನಾ? ಇದನ್ನು ನನಗೆ ಒಪ್ಕೊಳ್ಳೋಕೆ ಆಗ್ತಿಲ್ಲ ಕಣೆ. ಆ, ಭುವನ್ ಹೆಂಗೆ ಅಂತ ಚಿಕ್ಕಂದ್ರಿಂದ ನೋಡ್ಕೊಂಡು ನೋಡ್ತಿದ್ದೀವಿ. ನನ್ನ ಮಗಳನ್ನ ಅವನ ಹತ್ರ ಹೇಗೆ ಬಾ ಬಾಳ್ತಾಳೆ ಅನ್ನೋದೇ ಚಿಂತೆ ಇರಲ್ವಾ ಹೇಳು ಗಿರ್ಜಿ? ನಿನಗೆ ಒಬ್ಳೆ ತಾಯಿ ಒಬ್ಳು ತಾಯಿಯಾಗಿ ಮಗಳನ್ನ ತಪ್ಪು ಸರಿ ಬಗ್ಗೆ ಹೇಳೋದು ತಪ್ಪೇನೆ ಹೇಳು? ಹಾಂ ತಪ್ಪು ಮಾಡ್ತಿದ್ದಾಳೆ, ತಪ್ಪು ಅನ್ನೋ ತಪ್ಪ ಹೇಳು? ಹೋಗ್ಲಿ ಬಿಡು ಅ- ಅಂದೆ ನನ್ನ ಮಗಳಿಗೆ ಅರ್ಥ ಆಗ್ತಿಲ್ಲ ಹ್ಮ್, ಅಂತ ತಿಳ್ಕೊಂಡ್ರೆ ನಿಂಗೆ ಏನು ಅರ್ಥ ಆಗಲ್ವೇನೆ? ಆ ನಿನ್ನ ಮಗನ ಬಗ್ಗೆ ನಿನಗೆ ಅರ್ಥ ಆಗಲ್ವಾ? ನನ್ನ ಮಗಳ ಬಗ್ಗೆ ಹ್ಞೂ ಏನು ಅರ್ಥ ಆಗ್ದಲೆ ಮಾತಾಡ್ತಿದ್ದಾಳೆ ಅಂತ ನಾನು ಬುದ್ಧಿವಾದ ಹೇಳಿದ್ರೆ, ಆ ಹೋಗ್ಲಿ ಅಂತ ನಾನು ಅವಳಿಗೆ ಹೇಳ್ತಾ ಇದ್ರೆ ನೀನು ಮಧ್ಯದಲ್ಲಿ ಆ ಯಾಕೆ ಗಿರ್ಜ ಆ, ಶಾಂತಕ್ಕ ಅಂತ ಕೇಳಕ್ ಬಂದಿದ್ದೀಯಲೇ? ಹ್ಞೂ ನಿನ್ನ ಮಗನ ಬಗ್ಗೆ ನಿನಗೆ ಗೊತ್ತಿಲ್ವಾ? ಹಾಂ
ಶಾಂತ, ಹ್ಞೂ ಖುಷಿ ಏನು ಹೇಳ್ತಿದ್ದಳೋ ಅದಕ್ಕೆ ನಾನು ಒಪ್ಪಿಗೆ ಇದೆ ಕಣೆ. ಇದೇ ಭಾನುವಾರ ಖುಷಿಗೂ ಭುವನ್ಗೂ ಸಿಂಪಲ್ ಆಗಿ ದೇವಸ್ಥಾನದಾಗೆ ಮದುವೆ ಇಟ್ಕೊಂಡ್ಬಿಡೋಣ. ವಾದಗಳನ್ನು ಮಾಡೋದು ಬಿಟ್ಟು ಅದಕ್ಕೆ ಏನೇನು ಬೇಕೋ ಎಲ್ಲ ತಯಾರಿಗಳನ್ನು ಮಾಡು. ಹ್ಞೂ ಗಿರ್ಜಿ ನೀನು ಹ್ಞೂ ಗಿರ್ಜಮ್ಮ ನೀನು ಹೋಗಮ್ಮ ಮನೆಗೆ. ಖುಷಿ ಹ್ಞೂ ಒಪ್ಪಿದ್ದಾಯ್ತಲ್ಲ, ಹೋಗು.
ಸರಿ ಗೌಡ್ರೆ, ನಾವು ಬರ್ತೀವಿ. ಅಯ್ಯೋ ಶಾಂತಕ, ನಿನ್ನ ಮಗಳು ಭಾಳ ನಾನು ಹಾಳು ಮಾಡೋ ಉದ್ದೇಶ ನನಗಂತೂ ಇಲ್ಲ ಶಾಂತಕ. ನೀನು ಏನೇನೋ ತಪ್ಪು ತಿಳ್ಕೊಬೇಡ ನನ್ನ ಬಗ್ಗೆ. ನನ್ನ ಮಗ ದಾರಿ ತಪ್ಪಿರೋ ಮಗ ಬಂದ್ಬಿಟ್ಟು ನಿನ್ನ ಮಗಳಿಂದ ಆ, ಆ, ಖುಷಿ ನಾನು ನನ್ನ ಮದುವೆ ಆದರೆ ಎಲ್ಲ ಚಟಗಳನ್ನು ಬಿಟ್ಟು ನಾನು ಸಂಸಾರ ಮಾಡ್ಕೊಂಡು ಹೋಗ್ತೀನಿ ಅಂದರೆ ನಾನು ಏನಂತ ಮಾತಾಡಲಿ ಶಾಂತಕ? ಹ್ಞೂ ನನ್ನ ಮಗ ಹೆಂಗಿದ್ರು ಸರಿ ಆಗ್ತಾನಲ್ಲ ಅನ್ನೋ ಸ್ವಾರ್ಥದಿಂದ ಹ್ಞೂ ಖುಷಿನ ಮದುವೆ ಮಾಡ್ತಿದ್ದೀನಿ ನಾನು ಬಿಟ್ಟರೆ ಇನ್ನು ಯಾವ ಉದ್ದೇಶನೂ ಇಲ್ಲ ಶಾಂತಕ. ಹ್ಞೂ ನನ್ನ ತಪ್ಪಿದೆ, ದಯವಿಟ್ಟು ಕ್ಷಮಿಸು ಅಕ್ಕ. ಬರ್ತೀನಿ ನಾನು.
ಖುಷಿ ನಿಂತ್ಕೊಳ್ಳಿ, ನಿನ್ನ ಹತ್ರ ಮಾತಾಡ್ಬೇಕು ನಾನು. ಅಮ್ಮ ನೋಡಮ್ಮ, ಅಲ್ಲಿ ಕರೆದ್ರು ಕೇಳಿಸ್ದಂಗೆ ಹೋಗ್ತಿದ್ದಾಳ ಅವಳು.
ಅವಳಿಗೆ ಹೋಗ್ಲಿ ಬಿಡು, ಅವಳಿಗೆ ದುರಂಕಾರ ಜಾಸ್ತಿ ಆಗಿದೆ ಕಣೋ. ಆ ಭುವನ್ ಬಂದಿದ್ದೇ ಬಂದಿದ್ದು, ಅವಳಿಗೆ ಏನಾಯ್ತೋ ಏನೋ ಗೊತ್ತಾಗ್ತಿಲ್ಲ. ಅದೇನು ಮೋಡಿ ಮಾಡಿದಾನೋ ಏನೋ ಕಾಣಿನಪ್ಪ.
ಅಮ್ಮ ದುರಂಕಾರನಿಲ್ಲ ಏನಿಲ್ಲ ಕಣಮ್ಮ, ಅವಳು ಹ್ಞೂ ಮಧ್ಯಾಹ್ನ ಇದ್ದಂಗೆ ಈಗಿಲ್ಲ ಕಣಮ್ಮ, ಸಡನ್ ಆಗಿ ಯಾಕೋ ಚೇಂಜ್ ಆಗಿದ್ದಾಳೆ. ಏನಾಯ್ತೋ ಏನೋ ಕೇಳ್ತೀನಿ ತಡಿ ಹೋಗಿ. ಹ್ಞೂ ಅವಳ ಹತ್ರ ಮಾತಾಡ್ತೀನಿ.
ಅದೇನ್ ಮಾತಾಡ್ತೇವೆ ಮಾತಾಡ್ಕೊಳಪ್ಪ. ಹ್ಮ್ ಅವಳು ಹೇಳಿದ್ ಕೇಳಲ್ಲ. ಆ ನನ್ನ ಹತ್ರ ನಿನ್ನ ಹತ್ರ ಏನ್ ಮಾತಾಡಲು, ಇಲ್ಲೇನ್ ಮಾತಾಡ್ತಾಳೆ ಅಂತಾನೆ ಗೊತ್ತಾಗ್ತಿಲ್ಲ. ಹಾ, ಯಾವಾಗ ಹೆಂಗಿರ್ತಾಳೆ ಅನ್ನೋದೇ ಗೊತ್ತಾಗ್ತಿಲ್ವಲ್ಲ, ಏನು ಅಂತ ತಿಳ್ಕೊಬೇಕು ಇವಳ ಬಗ್ಗೆ. ಹಾ, ಹೇಳಪ್ಪ.
ಹ್ಞೂ, ನನಗೇನೆ ಬೆಳಿಗ್ಗೆನೆ ದೀಪ, ನಾನು, ಖುಷಿ, ಹರೀಶು, ಹಾಂ ಎಲ್ರಿಗೂ ಮಾತಾಡ್ಕೊಂಡು ಖುಷಿ ಖುಷಿಯಾಗಿದ್ವಿ. ಅದು ಹೆಂಗೆ ಸಡನ್ನಾಗಿ ಹಿಂಗೆ ಚೇಂಜ್ ಆದ್ಲು ಅಂತಲೇ ಗೊತ್ತಾಗ್ತಿಲ್ಲ. ಬರಬೇಕಾದ್ರೂ ಅವಳ ಹತ್ರ ಜಗಳ ಆಗಿತ್ತು ಅವನ ಹತ್ರ. ಹ್ಞೂ, ಬ್ಯಾಡಕ್ಕೆ ಬೇಡ ಅಂತ ಹೇಳಿದಾಳೆ. ಅಲ್ಲೇ ಅವನಿಗೆ ಮುಖ ಕೊಡ್ದಂಗೆ ಹೇಳಿದಾಳೆ. ಇಲ್ಲಿ ಬಂದು ಗಿರ್ಜಂಟಿ ಮಲ್ಲೇಶಂಕರ್ ಹತ್ರ ಯಾಕೆ ಹಿಂಗೆ ಹೇಳ್ತಾಳೆ ಅಂತಾನೆ ಗೊತ್ತಾಗ್ತಿಲ್ಲ. ಖುಷಿ ನನ್ನ ಹತ್ರ ಎಲ್ಲ ಹೇಳ್ಕೊಂಡ್ಲು. ಹ್ಞೂ, ನಾನು ಮದುವೆ ಆಗ್ತೀನಪ್ಪ, ನನ್ನನ್ನು ಕ್ಷಮಿಸು, ಹಿಂಗೆ ಹಿಂಗೆ ಅಂತ ಎಲ್ಲ ಕೇಳ್ಕೊಂಡ್ಲು ನನ್ನ ಹತ್ರ. ನನ್ನ ಮಗಳು ನನ್ನನ್ನು ಕ್ಷಮಿಸು ಅಂದರೆ ನಾನು ಹೆಂಗೆ ಸುಮ್ಮನಿರ್ಲಿ ಹೇಳು? ಅದಕ್ಕೆ ನಿನ್ನಿಷ್ಟನೇ ನನ್ನ ಇಷ್ಟ ಕಣಪ್ಪ ಅಂತ ಹೇಳಿದ್ದೀನಿ. ಹ್ಞೂ, ಅದಕ್ಕೇ ಈ ವಾರನೇ ಮದುವೆ ಆಗ್ತೀನಿ ಅಂತಲೂ ಹೇಳಿದ್ದು. ಅದಕ್ಕೇ ಎಲ್ಲದನ್ನೂ ತೀರ್ಮಾನ ಮಾಡಿದ್ದೀನಪ್ಪ, ನಾನು ಅವನ್ನೇ ಮದುವೆ ಆಗೋದು ಅಂತ ಹೇಳಿದ್ರೆ. ಅದಕ್ಕೆ ನಾನು ಹೇಳ್ದೆ, ನಿನ್ನ ಆಯ್ಕೆ ನಿಂದಮ್ಮ, ಯಾರ್ದು ತಪ್ಪು ತಿಳ್ಕೊಬೇಡ ಅಂತ ನಾನು ಹೇಳಿದ್ದೀನಿ. ನೀವು ಅವಳನ್ನ ಬೈಬೇಡಿ, ಸರಿನಾ? ಸುಮ್ಮ ಸುಮ್ಮನೆ ಅವಳ ಮನಸ್ಸಿಗೆ ಬೇಜಾರು ಮಾಡಬೇಡಿ. ಆ ಮಗು ಮನಸ್ಸು ಬೇಜಾರು ಆಗಬಾರ್ದು, ಸರಿನಾ?
ಅಲ್ಲ ಕಣ್ರಿ, ಏನಂತ ಮಾತಾಡ್ತೀರಿ ನೀವು? ಆ ಮಗಳು ಮನ್ಸು ಬೇಜಾರ್ ಮಾಡ್ಬಾರ್ದಂತೆ. ಆ ಮಗಳು ಮನ್ಸು ಈಗ ಒಂದ್ಸರಿ ಬೇಜಾರಾದ್ರೆ ಏನೂ ಆಗಲ್ಲ, ಮದ್ವೆ ಆದ್ಮೇಲೆ ಏನಾರ ಮನ್ಸು ಬೇಜಾರ್ ಮಾಡ ಆಗುತ್ತಾ? ಹ್ಮ್ ಎಲ್ಲ ಅವನ ಅಪ್ಪ ಪೋಲಿಗೆ ಕೊಟ್ಟು ಮದ್ವೆ ಮಾಡ್ತೀರೇನ್ರಿ? ಏನಂತ ಮಾತಾಡ್ತೀರಿ ನೀವು? ಅವಳ ಪರವಾಗಿ ನಿಂತಿದ್ರಲ್ಲ, ಏನ್ ಬುದ್ಧಿ ಐತೆ ಇಲ್ಲ ಅನ್ಸುತ್ತೆ ನಿಮಗೆ. ಆ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ನಿಮಗೆ. ಹ್ಮ್, ಮಗು ಮನ್ಸ ಬೇಜಾರ್ ಮಾಡ್ಬಾರ್ದಂತೆ. ಮದ್ವೆ ಆದ್ಮೇಲೆ ಕೊನೆವರೆಗೂ ಮಗು ಮನ್ಸು ಬೇಜಾರಾಗೇ ಇರುತ್ತಲ್ಲ, ಅವಾಗ ಏನ್ ಮಾಡ್ತೀರಾ?
ಶಾಂತ, ಒಂದ್ಸರಿ ಹೇಳ್ದ ಕೇಳು. ಹ್ಮ್, ಅವ್ನು ಎಂತಾನೇ ಆಗಿರ್ಲಿ ಸರಿದಾರಿಗೆ ತರ್ತಾಳೆ ಅನ್ನೋದು ನನ್ನ ಮಗಳು ನನಗೆ ನಂಬಿಕೆ ಇದೆ, ಸರಿನಾ? ಪದೇ ಪದೇ ಹೇಳ್ಬಿಡಿ. ಹ್ಮ್, ಅವಳ ಮನ್ಸು ಬೇಜಾರು ಮಾಡ್ದಂಗೆ ನನ್ನ ಮನ್ಸು ಬೇಜಾರು ಮಾಡಿದ್ರೆ ಸರಿ ಇರಲ್ಲ ನೋಡು.
ಏನಂತ ಮಾತಾಡ್ತಿದ್ರಿ ನೀವು? ಆ ಅದೇನಂತ ಮಾತಾಡ್ತೀರಪ್ಪ, ನಿಮ್ಗೆ ತಿಳಿಯುತ್ತೆ ಇಲ್ಲ, ಒಂದು ಗೊತ್ತಿಲ್ಲ, ಹಂಗ್ ಮಾತಾಡ್ತಿದ್ದೀರಾ ನೀವು. ಹ್ಮ್.
ಸುಮ್ನಿರಮ್ಮ. ಹ್ಮ್, ನೀವಪ್ಪನೂ ಹೇಳಿದ ಮಾತು ಕೇಳಲ್ಲ, ಅವಳ ಪರವಾಗಿ ನಿಂತೈತೆ. ಏನ್ ಹೇಳೋದು ಅಂತಾನೆ ಗೊತ್ತಾಗ್ತಿಲ್ಲ. ತಡಿ, ಇವಳ ಹತ್ರ ಮಾತಾಡ್ತೀನಿ, ಅದೇನು ಅಂತ ಮಾತಾಡ್ಲಿ.